ಪ್ರೈಸ್ ಲಾರ್ಡ್ ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಾವು ಈ ದಿನಗಳಲ್ಲಿ ಯೇಸು ಕ್ರಿಸ್ತನ ಶ್ರಮೆ ಮತ್ತು ಮರಣದ ಕುರಿತಾದ ಆತ್ಮಿಕ ವಿಷಯಗಳನ್ನು ಧ್ಯಾನಿಸುತ್ತಿರುವಾಗ ಈ ದಿನದಲ್ಲಿ ಕೂಡ ನಾವು ನೋಡುವುದಾದರೆ, ನಾವು ಈಗಾಗಲೇ ನೋಡಿದ ಹಾಗೆ ಯೇಸು ಕ್ರಿಸ್ತನು ಶಿಲುಬೆಯ ಮೇಲೆ ಇದ್ದಾಗ ಆತನು ವಹಿಸಿದ ಅಥವಾ ಆತನು ಹೊಂದಿಕೊಂಡಿದ್ದ ಒಂದೇ ಒಂದು ಅಸ್ತ್ರವೆಂದರೆ ಅದು ಮೌನ ಎಂಬುದಾಗಿ. ಹೌದು ಪ್ರಿಯರಾದ ದೇವ ಮಕ್ಕಳೇ, ನಾವು ನೋಡುವ ಹಾಗೆ ಮೌನವು ಸಮ್ಮತಿಯ ಲಕ್ಷಣ. ಅಂದರೆ ಅನೇಕ ಸಾರಿ ಅನೇಕ ವಿಷಯಗಳನ್ನು ನಾವು ಒಪ್ಪಿಕೊಂಡಿರುವುದನ್ನು ಮೌನದ ಮೂಲಕ ಸೂಚಿಸಬಹುದು. ಅಥವಾ ಅನೇಕ ವಿಷಯಗಳು ಅನೇಕರು ಕೇಳುವಾಗ ಮೌನವಾಗಿದ್ದರೆ ನಾವು ಸಮ್ಮತಿಸಿದ್ದೇವೆ ಅಥವಾ ಒಪ್ಪಿಕೊಂಡಿದ್ದೇವೆ ಎಂಬುದಾಗಿ ಅರ್ಥ. ಯೇಸು ಕ್ರಿಸ್ತನು ಕೂಡ ಅಂಥ ಘೋರವಾದ ಶಿಲುಬೆಯನ್ನು ಹೊರುವಾಗ, ಅಂಥ ಕಠಿಣವಾದ ಶಿಕ್ಷೆಯನ್ನು ಹೊಂದಿಕೊಳ್ಳುವಾಗ, ಆ ರೀತಿಯಾಗಿ ಆ ಅಧಿಕಾರಿಗಳು, ಸಿಪಾಯಿಗಳು ಆತನನ್ನು ದಂಡಿಸುವಾಗ, ಹಿಂಸಿಸುವಾಗ, ಯಹೂದ್ಯರು ದೂಷಿಸುವಾಗಲೂ ಕೂಡ ಆತನು ಬಾಯಿ ತೆರೆಯದೆ ಮೌನವಾಗಿದ್ದನು ಎಂಬುದಾಗಿ ನೋಡುವುದಾದರೆ, ಆತನು ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟಿದ್ದನು, ದೇವರ ಚಿತ್ತಕ್ಕೆ ಸಮ್ಮತಿ ಹೊಂದಿದ್ದನು, ದೇವರ ಚಿತ್ತಕ್ಕೆ ಆತನು ವಿಧೇಯನಾದನು ಎಂಬುದನ್ನು ಸೂಚಿಸುತ್ತದೆ. ಅದೇ ತಾನೇ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಫಿಲಿಪಿಯರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ, ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು ಎಂಬುದಾಗಿ. ಪ್ರಿಯರಾದ ದೇವ ಮಕ್ಕಳೇ, ಅಂದು ಯೇಸು ಕ್ರಿಸ್ತನು ಮೌನವಾಗಿದ್ದುದು ಆತನು ತಂದೆಯಾದ ದೇವರ ಚಿತ್ತಕ್ಕೆ ಒಪ್ಪಿಕೊಂಡು ವಿಧೇಯನಾದನು ಎಂಬುದರ ಅರ್ಥವಾಗಿದೆ. ಆ ರೀತಿ ಆತನು ವಿಧೇಯನಾಗಿದ್ದರಿಂದ ಮುಂದೆ ವಾಕ್ಯದಲ್ಲಿದೆ, ಆತನನ್ನು ದೇವರು ಅತ್ಯುನ್ನತ ಸ್ಥಾನಕ್ಕೆ ಏರಿಸಿ ಎಲ್ಲ ಹೆಸರುಗಳಿಗಿಂತ ಶ್ರೇಷ್ಠವಾದ ಹೆಸರನ್ನು ಆತನಿಗೆ ದಯಪಾಲಿಸಿದನು ಎಂಬುದಾಗಿ. ಹೌದು ಪ್ರಿಯರಾದ ದೇವ ಮಕ್ಕಳೇ, ಈ ದಿನಗಳಲ್ಲಿ ನಮಗೆ ಬರುವ ಶೋಧನೆ ಕಷ್ಟಗಳನ್ನು ಯೇಸುವಿನ ಹಾಗೆ ನಾವು ಸಮ್ಮತಿಸಿ ಮೌನವಾಗಿ ಸಹಿಸಿಕೊಳ್ಳುವುದಾದರೆ ಉನ್ನತವಾದ ಪರಲೋಕದ ಆಶೀರ್ವಾದವನ್ನು ಹೊಂದಿಕೊಳ್ಳಬಹುದಾಗಿದೆ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.